ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಇನ್ನೊಂದು Money saving tips ಅಂತಲೇ ಹೇಳ್ಬೋದು. Money savings plus money saving ಮಾಡೋದಕ್ಕೆ ಮೋಟಿವೇಶನ್ ಒಂದು ಟಿಪ್ನ ನಾನು ನಿಮಗೋಸ್ಕರ ತಂದಿದ್ದೀನಿ. ಸೊ ಈ ಒಂದು ಟಿಪ್ನ ನೀವು ನೋಡೋಕ್ಕಿಂತ ಮುಂಚೆ ಈಗಲೇ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಬನ್ನಿ, ಅದು ಯಾವುದು ಮೋಟಿವೇಶ್ನಲ್ ಟಿಪ್ ಅನ್ನೋದನ್ನ ನೋಡ್ಕೊಬರೋಣ. ದುಡ್ಡು ಕೂಡಿಡುವಂತಹ ವಿಷಯದಲ್ಲಿ ಮನೆಯವರಿಂದ ಹಿಡಿದು ಹೊರಗಡೆಯವ್ರವರೆಗೂ ಯಾರ್ಯಾರೋ ಏನೇನೋ ಸಾವಿರ ಮಾತಾಡ್ತಾರೆ ಅಲ್ವಾ? ಎಸ್, ಹೌದು. ಯಾರ್ಯಾರೆಲ್ಲ ಫೇಸ್ ಮಾಡಿದ್ದೀರಾ ಒಂದು ಸಂದರ್ಭವನ್ನು ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. ನಾನು ಕೂಡ ಹಲವಾರು ಕಡೆ ಫೇಸ್ ಮಾಡಿದ್ದೀನಿ. ಸೊ ನನ್ನ ಎದುರಿಗೆ ಬಂದು ಹೇಳಿಲ್ಲ. ಜನಗಳು ಯಾವ ರೀತಿಯಾಗಿ ಇರ್ತಾರೆ ಅಂದರೆ, ಇವಳು ಯಾವ ಸೀಮೆ Money saving ಮಾಡ್ತಾಳೆ, ಮನಿ ಸೇವಿಂಗ್ಸ್ ಮಾಡಿ ಏನು ಮಾಡ್ತಾಳೆ ಇವಳು, ಮಾಡಿರೋ ಪುಡಿಗಾಸು 100-200 ಇಟ್ಕೊಂಡು ಏನು ಮಾಡ್ತಾಳೆ ಅನ್ನೋ ಒಂದು ಮಾತುಗಳು, ಚುಚ್ಚು ಮಾತುಗಳು. ಹಾಗೆ ಕೆಲವರು ಇರ್ತಾರೆ, ಯಾವ ರೀತಿಯಾದಂತಹ ಜನಗಳಿರ್ತಾರೆ ಅಂತಂದರೆ, ಎಲ್ಲೋ ಒಬ್ಬರು ಮುಂದೆ ಹೋಗ್ತಾ ಇದ್ದಾರೆ ಅಂತ ಅಂದರೆ ಹಿಂದೆ ಕೆಲವು ಜನಗಳಿಗೆ ಹೇಳೋದು, ಏ ಅವ್ರ ಹತ್ರ ಏನು ಅಷ್ಟಿಲ್ಲ, ಏ ಇವ್ರ ಹತ್ರ ಏನು ಇಷ್ಟಿಲ್ಲ, ಇವ್ರ ಹತ್ರ ಹಂಗೆ ತೋರಿಸ್ಕೊಳ್ಳೋದಷ್ಟೇ. ಈ ರೀತಿಯಾದಂತಹ ಚುಚ್ಚು ಮಾತು, ಕೊಂಕು ಮಾತುಗಳನ್ನ ಆಡೋರು ತುಂಬ ಜನ ಇರ್ತಾರೆ. ಇಂಥವರ ಮಧ್ಯೆ ನೀವು ಹೇಗೆ ಹಣವನ್ನು ಉಳಿಸ್ತೀರಾ ಅನ್ನೋದು ಮುಖ್ಯವಾಗುತ್ತೆ. ಸೊ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ನಾವು ಕುಗ್ಗೋದೆ ಆ ಟೈಮಲ್ಲಿ, ಕೂಡಿಡುವಂತಹ 100, 200, 1000 ರೂಪಾಯಿಗೆಲ್ಲ ಏನಕ್ಕೆ ಇಷ್ಟೊಂದೆಲ್ಲ ಕಷ್ಟಪಡಬೇಕು, ತಿಂಗಳೆಲ್ಲ ಉಳಿಸಿ ಬೆಳೆಸಿ ಎಲ್ಲ ಮಾಡಬೇಕು ಅಂತ ಅಂದ್ಬಿಟ್ಟು ಸೊ ಬ್ಯಾಕೌಟ್ ಆಗಿಬಿಡ್ತೀವಿ. ಆ Money saving ಟಿಪ್ ಅನ್ನುವಂತಹ ಒಂದು ಕಾನ್ಸೆಪ್ಟಿಂದನೇ ಬ್ಯಾಕೌಟ್ ಆಗಿ ಉಳಿದ್ಬಿಡ್ತೀವಿ. ಸೊ ಆ ರೀತಿಯಾಗಿ ಮಾಡ್ಕೋಬಾರ್ದು. ನಾವು 100 ಕೂಡಿಸ್ಲಿ, 200 ಕೂಡಿಸ್ಲಿ, 500 ಕೂಡಿಸ್ಲಿ, ಕೊನೆ ಪಕ್ಷ 1000ನೇ ಕೂಡಿಸ್ಲಿ, ಅದು ನಮ್ಮ ದುಡ್ಡು ಅಂತ ನಾವು ಸೇವ್ ಮಾಡಿ ಇಟ್ಕೋಬೇಕು. ಆಮೇಲೆ ಹಸ್ಬೆಂಡ್ಸು ಕೂಡ ಹೇಳ್ತಾರೆ, ನೀನೇನಿದ್ರು ನಿಮ್ಮ ಅಪ್ಪನ ಮನೆಯಿಂದ ತಂದಿರ್ತೀಯ, ಅದು ನಂದೇ ದುಡ್ಡು. ಹೌದು, ಅದು ಅವ್ರ ದುಡ್ಡೇ ಆದ್ರೂ ಕಷ್ಟ ಯಾರ ಕಷ್ಟಕ್ಕಾಗುತ್ತೆ ಹೇಳಿ? ನಮ್ಮ ಅಪ್ಪನ ಮನೆ ಕಷ್ಟಕ್ಕಾಗುತ್ತೆ, ನಮ್ಮ ಕಷ್ಟಕ್ಕೆ ತಾನೇ ಆಗೋದು. ಸೊ ಎಸ್, ಹೌದು, ಕೆಲವೊಂದೊಂದು ವಿಚಾರಗಳನ್ನ ನಾವು ಯಾವ ವಿಚಾರವನ್ನು ತಲೆಗೆ ತಗೋಬೇಕು ಅದನ್ನು ಮಾತ್ರ ತಗೋಬೇಕು, ಇಲ್ಲ ಅಂತ ಅಂದರೆ ತಗೊಳ್ಳಿಕ್ಕೆ ಹೋಗಬಾರ್ದು. ಈ ಒಂದು ವಿಷಯದಲ್ಲಿ ನಾವು ಕುಗ್ಗಬಾರ್ದು, ಹಿಂದೆ ಸರಿಬಾರ್ದು, ಓಕೆನಾ? ಸೊ ಈ ಒಂದು ಟಿಪ್ನ ನಾನು ತುಂಬ ಜನಕ್ಕೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಇದು ನನ್ನ ಸೆಲ್ಫ್ ಎಕ್ಸ್ಪೀರಿಯನ್ಸ್ ಕೂಡ. ಬೇರೆಯವರು 1000 ಜನ ಮಾತಾಡಲಿ, ಹಣವನ್ನು ಕೂಡಿಡುವಂತಹ ಒಂದು ವಿಷಯದಲ್ಲಿ ಬೇರೆಯವರು 1000 ಜನ ಮಾತಾಡಿದ್ರೂ ಕೂಡ ತಲೆಗೆ ಹಾಕೊಳ್ಳದೆ ನಮ್ಮ ಮನಿ ಸೇವಿಂಗ್ಸ್ನ ನಾವು ಮಾಡ್ತಾ ಹೋಗಬೇಕು. ಸೊ ಮುಂದೊಂದು ದಿನ ಇದರಿಂದ ಒಂದು ಒಳ್ಳೆ ರಿಸಲ್ಟ್ ಅನ್ನೋದು ಸಿಗುತ್ತೆ ನಮ್ಮ ಕೈಗೆ. ಅದರ ಒಂದು ಪ್ರತಿಫಲ ಏನು ಸಿಗುತ್ತಲ್ಲ, ಸೊ ಆ ಪ್ರತಿಫಲ ನಮ್ಮ ಕಣ್ಮುಂದೆ ಇದ್ದಾಗ ನಮಗೆ ತುಂಬ ಖುಷಿಯಾಗುತ್ತೆ ಅಂತಲೇ ಹೇಳ್ಬೋದು.
ಸೊ I hope ನಾನು ಕೊಟ್ಟಂತಹ ಈ ಒಂದು motivational tip, money saving tip ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ, ಓಕೆನಾ? ಹಾಗೆ ನೀವಿನ್ನು ಯಾರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಹೆಚ್ಚು ಹೆಚ್ಚು ಮನಿ ಸೇವಿಂಗ್ಸ್ ಟಿಪ್ ಬಗ್ಗೆ ಏನಾದರೂ ಬೇಕಿದ್ದರೆ ಕೇಳಿ. ಹಲವಾರು ಜನ ರಿಕ್ವೆಸ್ಟ್ ಮಾಡ್ತಾ ಇದ್ದೀರಾ, ಬಟ್ ಆಗ್ತಾ ಇಲ್ಲ. ಆದಷ್ಟು ಮಾಡೋಕ್ಕೆ ನಾನು ಕೂಡ ಟ್ರೈ ಮಾಡ್ತಾಯಿದ್ದೀನಿ.